ಹೀರೆಕಾಯಿ ದೋಸೆ ರೆಡಿ ಇದೆ. ಇದಕ್ಕೆ ಬೆಣ್ಣೆ ಹಾಕ್ಕೊಂಡು ತಿನ್ನಬೇಕು, ಸಾಕಾಗಿದೆ. ಹಾಕ್ಕೊಂಡು ನೆಂಚ್ಕೊಂಡು ತಿಂತಾ ಇದ್ದರೆ ಸೂಪರ್. ಟ್ರೈ ಮಾಡಿ ಒಂದ್ಸತಿ, ಓಕೆನಾ? ಇದನ್ನು ಹೇಗೆ ಮಾಡೋದು ಅಂತ ಗೊತ್ತಾಗಬೇಕಾ? ಬನ್ನಿ ಬನ್ನಿ ಬನ್ನಿ, ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವುದು ಮುಖ್ಯವಾಗಿ ಹೀರೆಕಾಯಿ. ಹಾಗೆ ನಾನಿಲ್ಲಿ ಈ ಲೋಟದಲ್ಲಿ 4 ಲೋಟದಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ, ನೆನೆಸಿ ತೊಗೊಂಡಿದ್ದೀನಿ 3-4 ಗಂಟೆ. ಹಾಗೆ ಇಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ ರುಬ್ಬೋ ಸಲುವಾಗಿ. ಈ ದೋಸೆ ಹಿಟ್ಟನ್ನು ತಯಾರಿ ಮಾಡ್ಕೊಳ್ಳಿಕ್ಕೆ ಅಕ್ಕಿಯ ಜೊತೆಗೆ ತೆಂಗಿನ ತುರಿ, ಒಣಮೆಣಸು, 2 ಚಮಚದಷ್ಟು ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ತುಂಡು ಬೆಲ್ಲ, ಸ್ವಲ್ಪ ಅರಿಶಿನ, ಇದನ್ನು ಹಾಕ್ಬಿಟ್ಟು ಸಣ್ಣಗೆ ರುಬ್ಕೊಂಬಿಡೋಣ ಫಸ್ಟು. ಇದನ್ನೆಲ್ಲ ನಾನು ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ತೀನಿ. ಒಣಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಒಂದು ಸಣ್ಣ ತುಂಡು ಬೆಲ್ಲ, ಒಂದು ಚೂರು ಅರಿಶಿನ. ಇದಕ್ಕೆ ಪ್ರತ್ಯೇಕವಾಗಿ ಮತ್ತು ಚಟ್ನಿ ಮಾಡೋ ಕೆಲಸ ಇಲ್ಲ, ಎಲ್ಲ ಇದರಲ್ಲೇ ಇರುತ್ತೆ. ಬೆಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಕಾಯಿ ತುರಿ, ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೊ, ಸ್ವಲ್ಪ ಇಂಗನ್ನು ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಪರಿಮಳ ಚೆನ್ನಾಗಿರುತ್ತೆ. ಹಿಟ್ಟನ್ನು ಇಷ್ಟೇ ನೈಸಾಗಿ ರುಬ್ಬಿದೆ. ಇನ್ನು ತುಂಬ ನೀರು ಮಾಡ್ಕೋಬಾರ್ದು, ಯಾಕಂದರೆ ಅದು ಹೀರೆಕಾಯಿಗೆ ಹಿಡ್ಕೊಳ್ಬೇಕು. ಹಾಗಂತ ತುಂಬ ದಪ್ಪನೂ ಇರಬಾರ್ದು. ಹೇಗೆ ಚಮಚಕ್ಕೆ ಹಿಂಗೆ ಹಾಕಿ ತೆಗ್ದಾಗ ಹಿಂಗೆ ಹಿಡಿಯುತ್ತಲ್ಲ, ಆ ರೀತಿ ಅದು ಹಿಡ್ಕೋಬೇಕು. ಅಷ್ಟನ್ನು ಹದ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಬಗ್ಗಿಸ್ಕೊಂಡ್ಬಿಡ್ತೀನಿ. ಈಗ ಇದು ಈ ಹದ ಇದೆ. ಇಷ್ಟು ಹದ ಇದ್ದರೆ ಈ ಹೀರೆಕಾಯಿಯ ಸಿಪ್ಪೆಯನ್ನು ತಕ್ಕೊಂಬಿಡೋಣ. ಇದು ಈ ಭಾಗ ಇಷ್ಟನ್ನು ತೆಗೆದುಬಿಡೋಣ. ಓಕೆ, ಇದರ ಸಿಪ್ಪೆಯನ್ನು ತೆಗೆದ್ಬಿಟ್ರೆ ಆಯ್ತು ನೀಟಾಗಿ. ಹೀರೆಕಾಯಿ ಇದ್ದರೆ 2 ತರಕಾರಿ ಇದ್ದಂಗೆ ನೋಡಿ. ಈ ರೀತಿ ಬಂದಿರುವಂತಹ ಇದನ್ನು ಕೂಡ ನಾವು ಗೊಜ್ಜು, ಚಟ್ನಿ ಎಲ್ಲ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಕೂಡ ಮಾಡ್ತಾರೆ ಇದರಿಂದ. 2 ತರಕಾರಿ ತಂದಿದ್ದ ಲೆಕ್ಕ ಆಗತ್ತೆ. ಹಾಗಾಗಿ ಒಳಗಿನ ಇದರಿಂದ ನಾವು ಪಲ್ಯ, ಸಾಂಬಾರು, ಈ ತೋವೆ ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ಅಷ್ಟು ಉಪಯೋಗ ಆಗತ್ತೆ ಇದರಲ್ಲಿ ನಮಗೆ.
ಬಿಸಾಕುವಂಥದ್ದು ವಿಶೇಷ ಇದರಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ನಾನು ದೋಸೆ ಹಂಚನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಕೂಡ ಇಟ್ಕೊಂಡಿದ್ದೀನಿ. ದೋಸೆ ಬೇಯಿಸಲಿಕ್ಕೆ ಬೇಕಾಗುತ್ತೆ, ತುಂಬ ಎಣ್ಣೆ ಬೇಕಾಗಲ್ಲ. ಒಂದೇ ಸೈಜಿನ ಒಂದು ಬಿಲ್ಲೆಗಳು ಬೇಕು ಅಂದಾಗ ನಾವು ಸ್ವಲ್ಪ ದಪ್ಪದಿರೋ ಭಾಗವನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ ಆದಷ್ಟು ತೆಳು ತೆಳು ಇರುವಂತಹ ಬಿಲ್ಲೆಗಳನ್ನು ಮಾಡ್ಕೊಳ್ಳಿ. ಕೆಲವ್ರಿಗೆ ದಪ್ಪ ಇರೋದು ಇಷ್ಟ ಆಗತ್ತೆ ಇದು ಬಿಲ್ಲೆಗಳು, ಅಂದರೆ ತುಂಬ ದಪ್ಪ ಆದರೆ ಕಚ ಕಚ ಆಗತ್ತೆ. ಹಾಗಾಗಿ ನಾನು ಇಷ್ಟು ದಪ್ಪದ ಹೋಳುಗಳನ್ನು ಮಾಡ್ಕೋತಾ ಇದ್ದೀನಿ. ಮತ್ತು ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ನಾವು ದೊಡ್ಡ ಉರಿಯಲ್ಲಿ ಬೇಯಿಸ್ಲಿಕ್ಕೋದ್ರೆ ದೋಸೆ ಇದಾಗ್ಬಿಡುತ್ತೆ, ಒಳಗಡೆ ಹೀರೆಕಾಯಿ ಬೆಂದ್ಕೊಂಡಿರಲ್ಲ. ಒಂದು ಹೀರೆಕಾಯಿನಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ, ನಾರಿನ ಅಂಶ ಇದೆ, ಆರೋಗ್ಯಕ್ಕೆ ಬಹಳ ಬಹಳ ಉಪಯೋಗ ಆಗುವಂಥ ತರಕಾರಿ ಇದು. ಯಾರಿಗೆ ಮಲಬದ್ಧತೆ ಇದೆ ಅವರು ಸಹ ಆಗಾಗ ಇದನ್ನು ಅಡುಗೆಯಲ್ಲಿ ಉಪಯೋಗಿಸ್ತಾ ಇದ್ದರೆ ಒಳ್ಳೆಯದು. ಇದ್ರ ತಂಬುಳಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಹಸಿಗಳನ್ನು ಮಾಡ್ಬೋದು. ಹಾಗೆ ಒಂದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಬಾಯಾರಿಕೆ ಕೂಡ ಕಡಿಮೆ ಇದನ್ನು ಊಟ ಮಾಡಿದ ದಿವಸ. ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ನಮ್ಮ ಪ್ರಕೃತಿ ಕೊಡುವಂಥ ಎಲ್ಲ ತರಕಾರಿ, ಹಣ್ಣು, ಕಾಳುಗಳನ್ನು ನಾವು ಮುಖ್ಯವಾಗಿ ಬಳಸಲೇಬೇಕು. ಈಗ ನಮ್ಮ ಬಂಡಿ ಕಾದಿದೆ, ಇದಕ್ಕೆ ದೋಸೆಯನ್ನು ಹಾಕ್ಕೊಳ್ಳೋಣ. ಒಲೆ ಉರಿಯನ್ನು ಸಣ್ಣ ಮಾಡ್ಕೊಳ್ಳೋಣ. ಸಣ್ಣ ಮಾಡಿಬಿಟ್ಟು ನಾವು ಒಂದೊಂದೇ ಬಿಲ್ಲೆಯನ್ನು ಇಡ್ತಾ ಹೋಗೋಣ. ನಮಗೆ ಎಷ್ಟು ದೊಡ್ಡ ರೌಂಡ್ ಬೇಕು ಬೇಕಾದ್ರೆ ಹೊರಗಡೆಯಿಂದ ಒಂದು ರೌಂಡ್ ಫಸ್ಟ್ ರೆಡಿ ಮಾಡಿಕೊಂಡು ಮಧ್ಯಕ್ಕೆ ಇಡ್ಬೋದು, ಅಥವಾ ನಾವು ಮಧ್ಯದಿಂದ ಇಟ್ಕೊಂಡು ಸುತ್ತನೂ ಹರಡ್ಕೊಂಡು ಹೋಗ್ಬೋದು. ನಮಗೆ ಯಾವ್ದು ಅನುಕೂಲ ಆಗುತ್ತೆ ಅದು. ನಾನು ಹೊರಗಡೆಯಿಂದ ಶುರು ಮಾಡೋ ಕಾರಣ ಅಂತಂದರೆ ಮಧ್ಯದಲ್ಲಿ ಉರಿ ಜಾಸ್ತಿ ತೊಗೊಂಡ್ಬಿಡುತ್ತೆ, ಆಮೇಲೆ ಅದು ಜಾಸ್ತಿ ಬೆಂದ್ಬಿಡುತ್ತೆ, ಒಳಗಡೆದು ಜಾಸ್ತಿ ಬೇಯಲ್ಲ ಅನ್ನೋ ಕಾರಣಕ್ಕೆ ನಾನೇನು ಮಾಡ್ತೀನಿ, ಈ ರೀತಿ ತಗೊಳ್ತೀನಿ.
ಇದೇ ರೀತಿ ಅಷ್ಟು ಬಿಲ್ಲೆಗಳನ್ನು ನಾವು ಜೋಡಿಸ್ಕೊಂಡ್ಬಿಡ್ಬೇಕು. ಹೀರೆಕಾಯಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಮಕ್ಕಳಿಗೆ, ಅದು ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ ಅವ್ರಿಗೆ. ಒಂದು ತೋರಿಸಿ ಮಾಡೋದು ಬೆಸ್ಟ್. ನಾವು ಹೀಗೆ ಹೀರೆಕಾಯಿ ದೋಸೆ ಮಾಡಿದ್ದೀನಿ ತಿನ್ನು ಅನ್ನೋಕ್ಕಿಂತನೂ ಈ ರೀತಿ ಇದೆ ಅಂತ ತೋರಿಸಿದಾಗ ಅವ್ರಿಗೊಂಥರ ಖುಷಿನೂ ಆಗ್ಬೋದು. ನಿಮ್ಗೆ ಒಂದೆರಡು ದೋಸೆ ಮಾಡೋ ತನಕ ಒಂದು ಐಡಿಯಾ ಬರುತ್ತೆ, ನಾನು ಎಷ್ಟು ದಪ್ಪ ಮಾಡಿದ್ರೆ ಇದು ಚೆನ್ನಾಗಿರುತ್ತೆ ಅಂಥೇಳಿ. ಸಣ್ಣ ಸಣ್ಣ ಪೀಸ್ಗಳಿದ್ರೆ ಇಂಥಲ್ಲಿ ಸೇರಿಸ್ಕೊಳ್ಬೋದು. ಹಾಗೆ ನಾವು ಕೈಯಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಇದೆ ಒಂದು ಸ್ವಲ್ಪ ತುಂಬ ಮಾಡ್ಕೊಂಡು ಹಾಕ್ಬಾರ್ದು, ಒಂದು ಸೌಟ್ ತೊಗೊಂಡು ಕೂಡ ಹಾಕ್ಬೋದು. ಈಗ ಇದಕ್ಕೆ ಸುತ್ತ ಎಣ್ಣೆ ಬಿಟ್ಬಿಡೋಣ. ನೆನ್ಪಿಟ್ಕೋಬೇಕು, ಆದಷ್ಟು ಇದನ್ನು ನಾವು ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಳೋದು ಒಳ್ಳೆಯದು. ಆ ಪ್ಲೇಟು ತಾಗತ್ತೆ ಅನ್ನಿಸ್ತು, ಅದಕ್ಕೆ ನಾನು ಈ ಪ್ಲೇಟನ್ನು ತಗೊಂಡೆ ಈಗ ಮುಚ್ಚಕ್ಕೆ. ನೋಡಿ, ಅಕಸ್ಮಾತ್ ನಮಗೆ ನೀರು ಕಡಿಮೆ ಆಗಿದೆ ಅಂದರೆ ಮೇಲೆಲ್ಲ ಬಿಳಿ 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 ಬಿಟ್ಕೊಳ್ಳುತ್ತೆ. ಆ ಥರ ಏನಿಲ್ಲ, ಇದು ಚೆನ್ನಾಗಿದೆ. ನಮಗೆ ಹಾಕಿದ ನೀರು ಹದ ಇದೆ. ಈಗ ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡ್ ಅದನ್ನು ತಿರುವಾಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಕು. ಇನ್ನೂ ಸ್ವಲ್ಪ ನೀರನ್ನು ಹಾಕ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ. ಇನ್ನೂ ಸ್ವಲ್ಪ ನೀರನ್ನು ಇದಕ್ಕೆ ನಾನು ಸೇರಿಸ್ಕೋತೀನಿ.
ಈಗ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ತಗೋತಾ ಇದ್ದೀನಿ. ಇದು ಗರಿ ಬರುತ್ತೆ, ಆದರೆ ಮೃದು ಬರಲ್ಲ. ಸ್ವಲ್ಪ ನೀರು ಹಿಟ್ಟು ದಪ್ಪ ಇದ್ದಾಗ ಹಾಗೆ ಸ್ವಲ್ಪ ನೀರನ್ನು ಹಾಕೊಂಡ್ರೆ ಗರಿನೂ ಬರುತ್ತೆ, ಮೃದುನೂ ಇರುತ್ತೆ. ಈಗ ನಾನು ಮಧ್ಯದಿಂದ ಇಟ್ಕೊಂಡು ಇದ್ದಿದ್ದರಲ್ಲಿ ಸ್ವಲ್ಪ ದಪ್ಪಗಿರೋ ಹೋಳನ್ನು ನಾವು ಮಧ್ಯದಲ್ಲಿ ಇಟ್ಕೋಬೇಕು. ಒಲೆಯನ್ನು ಪೂರ್ತಿ ಸಿಮ್ಮಲ್ಲಿ ಇಟ್ಕೊಳ್ಳಿ. ಇದೇ ರೀತಿಯಲ್ಲಿ ನಾವು ಕೇರಂ ಬೋರ್ಡಲ್ಲಿ ಹೇಗೆ ನಾವು ಕಾಯಿನ್ಸ್ಗಳನ್ನ ಜೋಡಿಸ್ತೀವಿ ಅದೇ ಥರ ಇಟ್ಕೊಂಡು ಹೋಗುವಂಥದ್ದು. ಸ್ವಲ್ಪ ದೊಡ್ಡದಾಗಿದೆ ಬೇಡ. ಸಣ್ಣ ಹೀರೆಕಾಯಿ ಇದ್ರೂ ನಾವು ಈ ರೀತಿ ಮಾಡ್ಕೋಬೋದು. ಅಂದರೆ ಹೀರೆಕಾಯಿನ ಸ್ವಲ್ಪ ಜಾಸ್ತಿ ತಂದು ಇಟ್ಕೋಬೇಕು, ಯಾಕಂದರೆ ಭಾಳ ರುಚಿಯಾಗಿರುತ್ತೆ. ಒಬ್ಬರಿಗೆ ಸುಮಾರು ಮೀಡಿಯಮ್ ಸೈಜ್ ಒಂದು ಹೀರೆಕಾಯಿ ಅಂತೂ ಬೇಕೇ ಬೇಕು. ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಹೀರೆಕಾಯಿಗಳನ್ನು ತಂದ್ಕೊಡೋದು ಬೆಸ್ಟ್ ಐಡಿಯಾ. ಇದೇ ರೀತಿಯಲ್ಲಿ ನಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ಮಾಡ್ಕೋತಾ ಹೋಗ್ಬೋದು. ಈಗ ಅದರ ಸುತ್ತ ಬೇಕಾದ್ರೆ ನಾವು ದೊಡ್ಡದನ್ನು ಸ್ವಲ್ಪ ದೊಡ್ಡದನ್ನು ಇಟ್ಕೊಳ್ಳೋಣ, ಪೂರ್ತಿಯಾಗಿ ಒಂದು ರೌಂಡ್ ಸ್ವಲ್ಪ ದೊಡ್ಡದಾದಂತಹ ದೋಸೆ. ಸ್ವಲ್ಪ ದಪ್ಪ ಹೀರೆಕಾಯಿ ಇದ್ದರೆ ಸ್ವಲ್ಪ ಬೇಗ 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 ಆಗುತ್ತೆ. ಆದರೆ ಎಳೆದಿರಬೇಕು. ನಾವು ದಪ್ಪ ತಂದರೂ ಕೂಡ ಎಳೆದಿರೋ ಹೀರೆಕಾಯಿನ ಹುಡುಕಿ ತರೋದು ಒಳ್ಳೆಯದು. ನಾವು ಪೂರ್ತಿ ಹಾಕೋ ತನಕನೂ ಸಿಮ್ಮಲ್ಲೇ ಇರಬೇಕು ಉರಿ, ಅದು ಗಮನಕ್ಕಿರಬೇಕು.
ಎಸ್ ನೋಡಿ, ಈಗ ಎಲ್ಲರೂ ಕಂಡಿ ಇದೆ ಅನಿಸಿದ್ರೆ ಒಂದೊಂದು ಹನಿ ಬಿಟ್ಬಿಡಿ, ತುಂಬ ಅಲ್ಲ, ಜಸ್ಟ್ ಫಾರ್ ಜಾಯಿಂಟ್. ಎಸ್, ಒಂದು ರೀತಿ ರಂಗೋಲಿ ಹಾಕ್ದಂಗೆ. ಎಣ್ಣೆ ಹಾಕಿ ಮಧ್ಯದಲ್ಲಿ ಒಂಚೂರು ಹಾಕಿ ಈಗ ಉರಿಯನ್ನು ಮೀಡಿಯಮ್ಗೆ ತಂದು ಮುಚ್ಚಬೇಕು. ನೋಡಿ ಹೀಗಿದೆ. ಇದನ್ನೀಗ ತಿರುವು ಹಾಕಬೇಕು. ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡ್ರೆ ಸಣ್ಣ ಉರಿಯಲ್ಲಿ, ಮಧ್ಯಮ ಉರಿಯಲ್ಲೇ ಬೇಯಿಸ್ಕೊತಾ ಇರ್ಬೇಕು ಇದನ್ನು. ಹೀರೆಕಾಯಿ ಹಿಟ್ಟಿನ ದೋಸೆಗೆ ಈ ಬಾಳೆಹಣ್ಣನ್ನು ಹೆಚ್ಚಾಕಿ ಮಾಡಿಬಿಡ್ತಾ ಇರ್ತೀನಿ. ಹೀರೆಕಾಯಿ ಹಿಟ್ಟಿನ ದೋಸೆಗೆ ಈ ಬಾಳೆಹಣ್ಣನ್ನು ಹೆಚ್ಚಾಕಿ ಮಾಡಿಬಿಡ್ತಾ ಇರ್ತೀನಿ. ಹೀರೆಕಾಯಿ ದೋಸೆಗೆ ಏನು ಹಿಟ್ಟು ಮಾಡ್ಕೊಂಡಿದ್ದೀವಿ ಅದೇ ಹಿಟ್ಟನ್ನು ಉಪಯೋಗಿಸಿ ಬಾಳೆಹಣ್ಣು ಹಾಕಿ ದೋಸೆಯನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಗೆ ಹೀರೆಕಾಯಿನ ಹೆಚ್ಕೊಂಡಿದ್ದೀವೋ ಹಾಗೆ ಇದನ್ನು ಸಣ್ಣ ಸಣ್ಣ ಗಾಲಿಗಳನ್ನಾಗಿ ಹೆಚ್ಕೊಳ್ಳುವಂಥದ್ದು. ಇದೊಂದು ಪ್ರಯತ್ನ ಮಾಡಿ ನೋಡಿ. ಯಾರಿಗೆ ಸಿಹಿ ಸಿಹಿಯಾದಂತಹ ದೋಸೆ ಇಷ್ಟ ಆಗುತ್ತೋ ಅವರಿಗೆ ಇದು ಚೆನ್ನಾಗಿರುತ್ತೆ. ಒಂದು ದೋಸೆ ಮಾಡಲಿಕ್ಕೆ ಒಂದು ಬಾಳೆಹಣ್ಣು ಬೇಕಾಗತ್ತೆ. ಒಂದು ಪಕ್ಕ ಒಂದು ಜೋಡಿಸ್ಕೊಂಡು ಹೋಗುವಂಥದ್ದು. ಇದು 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 ಬಾಳೆಹಣ್ಣು ಸ್ವಲ್ಪ ಹಣ್ಣಾಗಿದ್ರೆ ಸ್ವಲ್ಪ ಕಟ್ಟಾಗೋ ರೀತಿ ಬಾಗತ್ತೆ ಅದು, ಸ್ವಲ್ಪ ಹುಷಾರಾಗಿ. ಸ್ವಲ್ಪ ಸಿಹಿ ಸಿಹಿ ಇರುತ್ತೆ, ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ. ಹೀರೆಕಾಯಿ ದೋಸೆಗೇನು ಬೆಣ್ಣೆ ಹಾಕ್ಕೊಂಡು ತಿಂದ್ವಿ, ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೇಕು.
ಎಸ್, ಇದೇ ಥರ ಜೋಡಿಸ್ಕೊಂಬಿಡೋಣ. ಈಗ ಎಲ್ಲಿ ಸಣ್ಣ ಜಾಯಿಂಟ್ ಇದೆ ಅಲ್ಲಿ ಫಿಲ್ ಮಾಡುವಂಥದ್ದು. ಪುಡಿಯನ್ನು ಸುತ್ತ ಎಣ್ಣೆಯನ್ನು ಬಿಡೋಣ. ಈಗ ಇದು ಬೆಂದಿದೆ ನೋಡಿ. ಇದನ್ನು ತಿರುವು ಹಾಕೋಣ ಈಗ. ಮತ್ತೆ ಇನ್ನೊಂದ್ಸರಿ. ನಾನು ಮಾಡಿರೋ ಹೀರೆಕಾಯಿ ದೋಸೆ, ಬಾಳೆಹಣ್ಣಿನ ದೋಸೆ ನಿಮಗಿಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರುಚಿಕರ ತಿಂಡಿಯೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೀನಿ. ನಮಸ್ಕಾರ.